ಬೆಂಗಳೂರು ಜೈನ್ ಮಂಡಲ್ ಅವರು ಏನು ಇವತ್ತು ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಹೆಲ್ತ್ is wealth ಅನ್ನೋದು. ಇವತ್ತಿನ ದಿವಸಕ್ಕೆ ಇದು ಬಹಳ ಬೇಕಾದಂಥ ವಿಷಯ. ಯಾಕೆಂದರೆ ಹಿಂದೆ ನಮಗೆ ಉಪಹಾರ ಆಗಲಿ ಏನು ನಾವು ತಿಂತಾಯಿದ್ವಿ ಅದು ಭಾಳ ಕಡಿಮೆ ಇತ್ತು. ಇವತ್ತಿನ ದಿವಸ ಏನಾಗಿದೆ ಅಂದರೆ ಹೆಚ್ಚು ಹೊರಗಿನ ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ಯಾವಾಗ ಹೇಗೆ ಯಾವುದನ್ನು ತಿನ್ನಬೇಕು ಯಾವುದನ್ನು ತಿನ್ನಬಾರ್ದು ಅನ್ನೋದು ಒಂದು ಹೆಲ್ತ್ because. ಏಕೆಂದರೆ ಹಿಂದೆ ಜನಾಂಗದಲ್ಲಿ ನೀವು ನೋಡೋದಂದರೆ ನೂರು ವರ್ಷದವರೆಗೂ ಬಾಳ್ತಿದ್ರು. ಇವತ್ತಿನ ಈಗಿನ ಜನಾಂಗದಲ್ಲಿ ನೀವು ಇವತ್ತಿನ ಫುಡ್ಡು ಮತ್ತು ಹೆಲ್ತ್ ಹ್ಯಾಬಿಟ್ಸ್, ಫುಡ್ ಹ್ಯಾಬಿಟ್ಸು ಮತ್ತು ಬೇಸಿಕಲಿ ಹೆಲ್ತ್ ಹ್ಯಾಬಿಟ್ಸು. ನಾವು ಹೆಲ್ತಿಗೆ ಭಾಳ ಇಂಪಾರ್ಟೆನ್ಸ್ ಕೊಡೋದಿಲ್ಲ, ಬರೀ ವೆಲ್ತ್ ಕೊಡ್ತಾ ಇದ್ದೀವಿ. ಈಗ ಹೆಲ್ತ್ ಇದ್ದರೆ ವೆಲ್ತು, ವೆಲ್ತ್ ಇಟ್ಕೊಂಡು ಏನು ಮಾಡುತ್ತೆ ಹೆಲ್ತ್ ಇರಲಿಲ್ಲ ಅಂದರೆ. ಸೊ ಇದನ್ನು ಹತ್ಕೊಂಡು ನಾವು ಈಗ ಹೆಲ್ತ್ನ ಕಾಪಾಡಲಿಕ್ಕೆ ಫುಡ್ ಅಭ್ಯಾಸ ಇರ್ಬೋದು ಮತ್ತು ಹೆಲ್ತಿ ಅಭ್ಯಾಸ ಏನೇನು ಮಾಡಬೇಕು ಅನ್ನೋದನ್ನ ಇದೊಂದು ಕಾರ್ಯಕ್ರಮ ಮುಂದಿನ ಜನ್ರೇಷನ್ಗೆ ಇದು ಭಾಳ ಇಂಪಾರ್ಟೆಂಟ್ ಅಂತ ನಾನು ಹೇಳಬಲ್ಲೆ. ಇದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ತೀನಿ.
ಸರ್, ಅವ್ರು ವಿಶ್ ಮಾಡಿ ಸರ್, ಅವರೆಲ್ಲ ಮಾಡಿ.
ಸೊ ಈ ಜೈನ್ ಮಂಡಲಲ್ಲಿ ಸೇರಿರುವಂಥವ್ರಿಗೆಲ್ಲ ಈ ಕಾರ್ಯಕ್ರಮದಲ್ಲಿ ಬಹುಶಃ ಅವ್ರಿಗೆಲ್ಲರಿಗೂ ಬೆನಿಫಿಟ್ ಆಗುತ್ತೆ. ಇದೇ ಥರ ಕಾರ್ಯಕ್ರಮ ಯಂಗರ್ ಜನ್ರೇಷನ್ಗೆ ಮಾಡಲಿ ಅಂತ ಅವರಲ್ಲಿ ಆ ಮಂಡಳಿಯಿಂದ ನಾನು ಕೇಳ್ಕೊತೀನಿ.
Sir, F K C C I ಹೇಗೆ ತೊಡಗಿಸ್ಕೊಂಡಿದೆ ಈ ರೀತಿ ಸಾಮಾಜಿಕ ಕಾರ್ಯಗಳಲ್ಲಿ?
ಎಫ್ ಕೆ ಸಿ ಸಿಲೂ ಇದು ಸಾಮಾಜಿಕ ಕಾರ್ಯಕ್ರಮದಲ್ಲಿ ನಮ್ಮಲ್ಲೇ ಒಂದು ಸಿ ಎಸ್ ಆರ್ ಕಮಿಟಿ ಅಂತಿದೆ. ಆ ಸಿ ಎಸ್ ಆರ್ ಕಮಿಟಿಯಲ್ಲಿ ನಮ್ಮಲ್ಲೂ ಸಹ ಈ ಥರ ಹೆಲ್ತ್ ಕಾರ್ಯ.